ಓಂ ಶ್ರೀ ಗುರುಭ್ಯೋ ನಮಃ. ಆದಿಲಕ್ಷ್ಮಿ ಗೂಬೆ ಕಲ್ಲಮ್ಮ. ಲಕ್ಷ್ಮಿಗೂ ಮತ್ತು ಗೂಬೆಗೂ ಯಾವ ಹೋಲಿಕೆ ಎಂದರೆ, ಆಗಾಗ್ಗೆ ದೇವತೆಗಳೆಲ್ಲ ಭೂಲೋಕ ಸಂಚರಿಸಲು ಬರುತ್ತಿದ್ದರು. ಒಮ್ಮೆ ಬಂದಾಗ ಒಂದಷ್ಟು ಪ್ರಾಣಿ ಪಕ್ಷಿಗಳನ್ನು ಸೃಷ್ಟಿ ಮಾಡಿದರು. ತಮ್ಮನ್ನು ಸೃಷ್ಟಿ ಮಾಡಿದ ಕೃತಜ್ಞತೆಗಾಗಿ ಪ್ರಾಣಿ ಪಕ್ಷಿಗಳೆಲ್ಲ ತಮ್ಮನ್ನು ವಾಹನ ಮಾಡಿಕೊಳ್ಳಬೇಕಾಗಿ ದೇವರುಗಳನ್ನು ಬೇಡಿಕೊಂಡವು. ಎಲ್ಲ ದೇವರುಗಳು ಅವರಿಗೆ ಇಷ್ಟವಾದ ಪ್ರಾಣಿ ಪಕ್ಷಿಗಳನ್ನು ಆಯ್ಕೆ ಮಾಡಿಕೊಂಡರು. ಈಶ್ವರ ವೃಷಭ, ವಿಷ್ಣು ಗರುಡ, ಹಾಗೆ ಬ್ರಹ್ಮನು ಹಂಸಪಕ್ಷಿ, ದೇವರಾಜ ಇಂದ್ರ ಐರಾವತ ಆನೆ, ಪಾರ್ವತಿ ದೇವಿ ಸಿಂಹ, ಸರಸ್ವತಿ ನವಿಲು, ಗಣಪತಿ ಇಲಿ, ಸುಬ್ರಹ್ಮಣ್ಯ ನವಿಲು, ಹೀಗೆ ಎಲ್ಲರೂ ತಮಗೆ ಇಷ್ಟವಾದ ಪ್ರಾಣಿ ಪಕ್ಷಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಲಕ್ಷ್ಮೀ ದೇವಿಯ ಸರದಿ ಬಂದಿತು. ಉಳಿದಿದ್ದ ಪ್ರಾಣಿ ಪಕ್ಷಿಗಳು ನಾಮೊಂದು ತಾಮೊಂದು ಎಂದು ಲಕ್ಷ್ಮಿಗೆ ವಾಹನವಾಗಲು ಮುಂದೆ ಬಂದವು. ಆಗ ಲಕ್ಷ್ಮಿಗೆ ಗೊಂದಲವಾಯಿತು. ನನಗೆ ಸ್ವಲ್ಪ ಸಮಯ ಕೊಡಿ, ಕೆಲವು ದಿನಗಳು ಬಿಟ್ಟು, ಅಂದರೆ ಕಾರ್ತೀಕ ಮಾಸದ ಅಮಾವಾಸ್ಯೆಯ ರಾತ್ರಿ ಸಮಯದಲ್ಲಿ ಬರುತ್ತೇನೆ, ನನಗೆ ಇಷ್ಟವಾದವರನ್ನು ನನ್ನ ವಾಹನವನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದಳು. ಲಕ್ಷ್ಮೀದೇವಿಯು ಮಾತು ಕೊಟ್ಟಂತೆ ಅಮಾವಾಸ್ಯೆಯ ತಡರಾತ್ರಿ ಕತ್ತಲು ಕಾರ್ತೀಕ ಮಾಸದಲ್ಲಿ ಅಮಾವಾಸ್ಯೆ ದಿನ ಸಂಜೆ ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಾರೆ. ಆ ಹೊತ್ತಿನಲ್ಲಿ ಬರುತ್ತಾಳೆ. ಅದಾಗಲೇ ಕೆಲವು ಪ್ರಾಣಿಗಳು ಮಲಗಿದ್ದವು. ಮತ್ತೆ ಕೆಲವು ಪ್ರಾಣಿ ಪಕ್ಷಿಗಳಿಗೆ ಕತ್ತಲೆಯಲ್ಲಿ ಕಾಣಿಸದೆ ಒಳಗಿದ್ದವು. ಆದರೆ ರಾತ್ರಿ ಹೊತ್ತು ಸಂಚರಿಸುವ ಗೂಬೆಗೆ ತೀಕ್ಷ್ಣವಾದ ಕಣ್ಣುಗಳು. ಅದು ದೂರದಿಂದಲೇ ಲಕ್ಷ್ಮಿ ಬರುವುದನ್ನು ಗುರುತಿಸಿ ಓಡಿ ಹೋಗಿ ಲಕ್ಷ್ಮಿಯ ಮುಂದೆ ಬಂದು, ಅಮ್ಮ ನನ್ನನ್ನೇ ವಾಹನವಾಗಿ ಮಾಡಿಕೊಳ್ಳಿ ಎಂದು ಬೇಡಿಕೊಂಡಿತು. ಲಕ್ಷ್ಮಿ ಗೂಬೆಯನ್ನು ನೋಡಿದಳು. ಆ ಸರಿರಾತ್ರಿಯಲ್ಲಿ ಲಕ್ಷ್ಮಿ ಬಂದಾಗ ಮೊದಲು ಬಂದು ಸ್ವಾಗತ ಮಾಡಿದ್ದು ಗೂಬೆ. ಅದರ ಕಣ್ಣು ದುಂಡಗೆ ನಾಣ್ಯದಂತೆ ಹೊಳೆಯುತ್ತಿತ್ತು. ಆಚೀಚೆ ಚಲಿಸದೆ ಒಂದೇ ಕಡೆ ಸ್ಥಿತಪ್ರಜ್ಞನಂತೆ ಸ್ಥಿರವಾಗಿತ್ತು. ಅಮಾವಾಸ್ಯೆಯ ಕತ್ತಲೆಯಲ್ಲೂ ಅದರ ಕಣ್ಣು ದೂರದ ತನಕ ಕಾಣುತ್ತದೆ. ಹಾಗೂ ಇದು ರಾತ್ರಿ ಸಂಚಾರ ಮಾಡುವ ಪಕ್ಷಿ. ಇದನ್ನೆಲ್ಲ ನೋಡಿ ತೃಪ್ತಿಗೊಂಡ ಲಕ್ಷ್ಮಿ ಸಂತೋಷದಿಂದ ಗೂಬೆಗೆ ಹೇಳಿದಳು, ಎಲ್ಲರಿಗಿಂತ ಮೊದಲು ಬಂದು ಸ್ವಾಗತಿಸಿದ ನೀನೇ ನನ್ನ ವಾಹನವಾಗು ಎಂದು ಗೂಬೆಗೆ ಹೇಳಿ ತನ್ನ ವಾಹನ ಮಾಡಿಕೊಂಡಳು. ಅಂತೂ ಲಕ್ಷ್ಮೀದೇವಿಯ ಕೃಪೆಯಿಂದ ಗೂಬೆ ಸಂಪತ್ತು, ಸುಖ ಸಮೃದ್ಧಿಯ ಶಕುನದ ಪಕ್ಷಿಯಾಯಿತು. ಆದರೂ ಗೂಬೆಯನ್ನು ಅಪಶಕುನ ಎಂದು ಕರೆಯುತ್ತಾರೆ. ಇದಕ್ಕೆ ಕಾರಣ ಲಕ್ಷ್ಮಿಯ ಕೃಪೆಯಿಂದ ಶುಭ ಶಕುನದ ಪ್ರತೀಕವಾದ ಗೂಬೆಯು ಲಕ್ಷ್ಮಿಯ ಅಕ್ಕ ಜ್ಯೇಷ್ಠಾಲಕ್ಷ್ಮಿ ದರಿದ್ರಲಕ್ಷ್ಮಿಯನ್ನು ಇದು ಪ್ರತಿನಿಧಿಸುವುದರಿಂದ ಗೂಬೆಯು ಅಪಶಕುನವೂ ಆಗಿದೆ.
ಆದಿಲಕ್ಷ್ಮಿ ಗೂಬೆಗೂ ಗೂಬೆ ಕಲ್ಲಮ್ಮ ಎಂಬ ದೇವಸ್ಥಾನವಿದ್ದು ದೂರ ದೂರದಿಂದ ಭಕ್ತಾದಿಗಳು ಬಂದು ದರ್ಶನವನ್ನು ಪಡೆಯುತ್ತಾರೆ. ದೇವಸ್ಥಾನ ಕಟ್ಟಲು ಕಾರಣ ಬಹಳ ಹಿಂದಿನ ದಿನ ಬೆಂಗಳೂರಿನ ಸಮೀಪ ಎಂಟಗಾನ ಎಂಬ ಹಳ್ಳಿಯಲ್ಲಿ ಕರಿ ಕಲ್ಲಿನ ಕಪ್ಪು ಬಂಡೆ ಇತ್ತು. ಅದರ ಮೇಲೆ ನೂರಾರು ಗೂಬೆಗಳು ವಾಸವನ್ನು ಮಾಡುತ್ತಿದ್ದವು. ಕ್ರಮೇಣ ಗೂಬೆ ಕಲ್ಲು ಎಂದು ಹೆಸರಾಯಿತು. ಇದರಲ್ಲಿ ದೈವಿಕ ಶಕ್ತಿ ಇದೆ ಎಂದು ಹಳ್ಳಿಯವರ ನಂಬಿಕೆ. ಆ ಕಾಲದಲ್ಲಿ ಜನಗಳು ಕಾಡಿನಲ್ಲಿ ದೊರೆಯುವ ಸೌದೆ, ಜೇನು, ಗೆಡ್ಡೆ ಗೆಣಸುಗಳು, ಹಣ್ಣುಗಳು ಇವುಗಳಿಂದಲೇ ಜೀವನ ಸಾಗಿಸುತ್ತಿದ್ದರು. ಇದನ್ನು ತರಲು ದೂರದ ಕಾಡಿಗೆ ಹೋಗಬೇಕಿತ್ತು. ಕಳ್ಳಕಾಕರ ಭಯ ಇತ್ತು. ಒಮ್ಮೆ ದೈವ ಪ್ರೇರಣೆಯಿಂದಾಗಿ ಹಳ್ಳಿಯ ಜನಗಳು ಗೂಬೆಗಳು ವಾಸ ಮಾಡಿಕೊಂಡಿದ್ದ ಕಪ್ಪು ಬಂಡೆಗೆ ಕಾಡಿಗೆ ಹೋಗುವ ಮೊದಲು ಪೂಜೆ ಸಲ್ಲಿಸಿ ಊದಿನ ಕಡ್ಡಿ ಹಚ್ಚಿ ಪ್ರಾರ್ಥಿಸಿ ಹೋಗುವ ರೂಢಿ ಮಾಡಿಕೊಂಡರು. ಅದೇನೋ ಚಮತ್ಕಾರ ಎಂಬಂತೆ ಪ್ರಾರ್ಥಿಸಿ ಹೋದವರು ನಿರಾಳದಿಂದ ಕಟ್ಟಿಗೆ ಹೊರೆಗಳನ್ನು ಹಾಗೂ ಪ್ರಾಣಿ ಬೇಟೆಯನ್ನು ಆತಂಕ ಭಯಗಳಿಲ್ಲದೆ ತರುತ್ತಿದ್ದರು. ವ್ಯಾಪಾರವೂ ಚೆನ್ನಾಗಿ ಆಗುತ್ತಿತ್ತು. ಇದು ಬಾಯಿಂದ ಬಾಯಿಗೆ ಹರಡಿ ಕಾಡಿಗೆ ಹೋಗುವವರೆಲ್ಲ ಕಲ್ಲು ಬಂಡೆಗೆ ನಮಸ್ಕರಿಸಿ ಹೋಗುವ ಪದ್ಧತಿ ಬೆಳೆಯಿತು. ಆ ದಿನಗಳಲ್ಲಿ ಚೋಳ ರಾಜ್ಯದಿಂದ ಬರುವ ವ್ಯಾಪಾರಿಗಳು ಬಂಡಿಗಳಲ್ಲಿ ಮುತ್ತು ರತ್ನ ತುಂಬಿಕೊಂಡು ಊರಿಂದ ಊರಿಗೆ ಸಂಚರಿಸುತ್ತಾ ವ್ಯಾಪಾರ ಮಾಡುತ್ತಿದ್ದರು. ಹೀಗೊಮ್ಮೆ ಮುತ್ತು ರತ್ನ ತುಂಬಿಕೊಂಡ ಬಂಡಿಯಲ್ಲಿ ಶಾಂತ ಸ್ವರೂಪಿಣಿಯಾದ ಆದಿಲಕ್ಷ್ಮಿಯು ಬಂದು ಬಂಡೆಕಲ್ಲಿನ ಸಮೀಪವಿದ್ದ ಮುತ್ತುಗದ ಮರದಲ್ಲಿ ಹೋಗಿ ಸೇರಿಕೊಂಡಳಂತೆ. ಈ ರೀತಿ ಆಗಿದ್ದು ಭಕ್ತರೊಬ್ಬರಿಗೆ ಪ್ರೇರಣೆಯಾಗಿ ದೇವಸ್ಥಾನ ಕಟ್ಟಿಸಿ ಕ್ರಮೇಣ ಪೂಜೆ, ನೈವೇದ್ಯ, ಮಂಗಳಾರತಿ ಹೀಗೆ ನಡೆಯುತ್ತಾ ಬಂದಿತು. ಭಕ್ತಾದಿಗಳು ಕೂಡ ಬರತೊಡಗಿದರು. ಹೀಗೆ ಕೆಲವು ವರ್ಷ ಕಳೆಯಿತು. ರಸ್ತೆ ಅಗಲೀಕರಣಕ್ಕಾಗಿ ಈ ದೇವಸ್ಥಾನವನ್ನು ಬೇರೆ ಕಡೆ ಬದಲಾಯಿಸಲು ಇಂಜಿನಿಯರ್ ಪ್ಲಾನಿನಂತೆ ಸಿಬ್ಬಂದಿಗಳಿಬ್ಬರು ಪ್ರಯತ್ನಿಸಲು ಹೊರಟಾಗ ಅವರ ಎರಡು ಕಣ್ಣುಗಳು ಉರಿಯಲು ತೊಡಗಿ ಸ್ಪಷ್ಟವಾಗಿ ಕಾಣಿಸದಂತಾಯಿತು. ಕೂಡಲೇ ಹೆದರಿ ಆ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಿದರು. ಆ ಹೊತ್ತಿಗೆ ಅಲ್ಲಿ ನಿಂತ ಒಬ್ಬ ಬಾಲಕನ ಮೈ ಮೇಲೆ ದೇವಿ ಬಂದು, ಇದು ನನ್ನ ಕ್ಷೇತ್ರ, ಈ ದೇವಾಲಯವನ್ನು ಎಲ್ಲಿಗೂ ಬದಲಾಯಿಸಬೇಡಿ, ನಾನು ಇಲ್ಲಿಯೇ ನೆಲೆಸಿ ಬರುವ ಭಕ್ತರ ಅಭಿಷ್ಟಗಳನ್ನು ನೆರವೇರಿಸುತ್ತಾ ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತೇನೆ ಎಂದಳು. ಅದೇ ಪ್ರಕಾರ ದೇವಾಲಯವನ್ನು ಎಲ್ಲಿಗೂ ಬದಲಾಯಿಸದೆ ಅದನ್ನೇ ಅಭಿವೃದ್ಧಿಪಡಿಸಲು ಮುಂದಾದರು. ಇದಾಗಿ ಕೆಲವೇ ದಿನಗಳಲ್ಲಿ ಅವರ ಕಣ್ಣು ಮೊದಲಿನಂತೆ ಸರಿಹೋಯಿತು. ಈ ಘಟನೆಗಳ ನಂತರ ಭಕ್ತರ ಸಂಖ್ಯೆ ಹೆಚ್ಚಾಯಿತು. ನಿತ್ಯವೂ ಅನ್ನದಾಸೋಹ ನಡೆಯುತ್ತದೆ. ದೂರ ದೂರದಿಂದ ಬಂದವರು ಆದಿಲಕ್ಷ್ಮಿ ಅಂಶದ ಗೂಬೆ ಕಲ್ಲಮ್ಮನಲ್ಲಿ ಮದುವೆ, ಮನೆ, ಮಕ್ಕಳು, ವಿದ್ಯಾಭ್ಯಾಸ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಹೊಲಗದ್ದೆ ಹೀಗೆ ಹಲವಾರು ರೀತಿಯ ಹರಕೆಯನ್ನು ಹೇಳಿಕೊಳ್ಳುತ್ತಾರೆ. ನೆರವೇರಿದ ಮೇಲೆ ಬಂದು ಸೇವೆಯನ್ನು ಸಲ್ಲಿಸುತ್ತಾರೆ. ಈ ದೇವಸ್ಥಾನದಲ್ಲಿ ಇನ್ನೂ ಒಂದು ವಿಶೇಷವಿದೆ. ಗರ್ಭಗುಡಿಯ ಹೊರಭಾಗದಲ್ಲಿರುವ ಗೋಡೆ ಮುಂದೆ ನಿಂತು 1 ರೂಪಾಯಿ ಅಥವಾ 2 ರೂಪಾಯಿ ಕಾಯಿನನ್ನು ಕೈಯಲ್ಲಿ ಹಿಡಿದು ತಮ್ಮ ಮನದ ಬಯಕೆ ಏನಿದೆಯೋ ಅದನ್ನು ನೆರವೇರಿಸಿ ತಾಯಿ ಎಂದು ಬೇಡಿಕೊಂಡು ಆ ಕಾಯಿನನ್ನು ಗೋಡೆಗೆ ಅಂಟಿಸಿದರೆ ಕೆಲವು ಕೆಲಸ ಆಗುವಂತಿದ್ದರೆ ತಕ್ಷಣ ಅಂಟಿಕೊಳ್ಳುತ್ತದೆ. ನಿಧಾನ ಆಗುವಂತಿದ್ದರೆ ಒಂದೆರಡು ಸಲಕ್ಕೆ ಅಂಟುತ್ತದೆ. ಕೆಲಸ ಆಗುವುದಿಲ್ಲ ಎಂದು ಆದಾಗ ಎಷ್ಟೇ ಅಂಟಿಸಿದರೂ ಅಂಟುವುದಿಲ್ಲ. ಈ ರೀತಿ ಭಕ್ತರು ತಮ್ಮ ಅಪೇಕ್ಷೆಯನ್ನು ದೇವಿಯಲ್ಲಿ ಪ್ರಾರ್ಥಿಸಿ ತಿಳಿದುಕೊಳ್ಳುತ್ತಾರೆ. ಹಾಗೆಯೇ ಕೆಲವು ಮುಖ್ಯ ಕೆಲಸಗಳು ವಿವಾಹ, ಮಕ್ಕಳು, ಮನೆ, ಉದ್ಯೋಗ ಇಂಥ ಕೆಲಸಗಳಿಗೆ ದೇವಿಯನ್ನು ಪ್ರಾರ್ಥಿಸಿ ಪ್ರಸಾದದ ಮೂಲಕ ಉತ್ತರವನ್ನು ಪಡೆಯುತ್ತಾರೆ. ಶುಕ್ರವಾರ, ಮಂಗಳವಾರ, ಶ್ರಾವಣ ಮಾಸ, ನವರಾತ್ರಿ, ಕಾರ್ತೀಕ ಮಾಸ ಇಂತಹ ದಿನಗಳಲ್ಲಿ ವಿಶೇಷ ಪೂಜೆ ಪ್ರಸಾದ ಇರುತ್ತದೆ. ಭಕ್ತರ ಸಂಖ್ಯೆಯು ಹೆಚ್ಚಾಗಿಯೇ ಇರುತ್ತದೆ. ಸಮಿತಿ ರಚನೆ ಮಾಡಿ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಮುಂದಿದ್ದ ಮುತ್ತುಗದ ಮರದಂತೆ ಇನ್ನೊಂದು ಮರ ದೇವಸ್ಥಾನದ ಆವರಣದೊಳಗೆ ಬೇರು ಮೊಳಕೆ ಒಡೆದು ಚಿಗುರಿ ಮರ ಆಗಿದೆ. ಅದಕ್ಕೆ ಕಟ್ಟೆ ಕಟ್ಟಿ ನೀರು ಹಾಕಿ ಪೂಜಿಸುತ್ತಾರೆ. ಗೂಬೆ ಕಲ್ಲಮ್ಮ ದೇವಸ್ಥಾನ ಇರುವುದು ಎಂಟಗಾನಹಳ್ಳಿ. ಇದು ಬೆಂಗಳೂರು ಸಮೀಪ ನೆಲಮಂಗಲ ತಾಲೂಕು ಕುಣಿಗಲ್ ರಸ್ತೆ ದೊಡ್ಡಕೆರೆ ಕಲ್ಲಳ್ಳಿ ಸಮೀಪ. ಗೂಬೆ ಶಕುನಗಳು: ಮುಂಜಾನೆ 8 ಗಂಟೆ ಒಳಗೆ ಗೂಬೆ ಮುಖ ನೋಡಿದರೆ ಒಳ್ಳೆಯದು. ಗೂಬೆ ಮುಖ ಬೆಳಗ್ಗೆ ನೋಡುವ ಸಲುವಾಗಿ ಕದ್ದು ಮುಚ್ಚಿ ಹಿಡಿದು ತಂದು ಸಾಕಿರುತ್ತಾರೆ. ಅಪರಾಹ್ನ 12 ಗಂಟೆಯ ನಂತರ ನೋಡಿದರೆ ಅಶುಭ. ಮನೆ ಮೇಲೆ ಪದೇ ಪದೇ ಬಂದರೆ ಮನೆಗೆ ತೊಂದರೆ. ಗೂಬೆ ಮಾಮೂಲಿ ಕಂದು ಬಣ್ಣ ಹಾಗೂ ಬಿಳಿ ಬಣ್ಣದ್ದು ಇರುತ್ತದೆ. ಬಿಳಿ ಗೂಬೆ ಕಂಡರೆ ಪಿತೃಗಳ ಆಶೀರ್ವಾದ ದೊರೆತಂತೆ. ಸಂಪತ್ತು ತಾನಾಗೆ ಹರಿದು ಬರುತ್ತದೆ. ಪದೇ ಪದೇ ಗೂಬೆ ಕಾಣಿಸಿಕೊಂಡರೆ ಹಣ ಬರುತ್ತದೆ. ಹೊರಗೆ ಹೊರಟಾಗ ಕಂಡರೆ, ಅದು ಬೆಳಗಿನ ಜಾವ ಕಂಡರೆ ಶುಭ ಸಂಕೇತ ದೊರೆತಂತೆ. ಹಿಡಿದ ಕಾರ್ಯಗಳೆಲ್ಲ ಜಯವಾಗುತ್ತದೆ. ಮದುವೆಯಾದ ಹೆಣ್ಣು ಮಕ್ಕಳು ಗೂಬೆಯ ಉಗುರಿನಿಂದ ಕುಂಕುಮ ಇಟ್ಟುಕೊಂಡರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಆ ಉಗುರನ್ನು ಬೇರೆ ಯಾವುದರ ಜೊತೆಗೂ ಸೇರಿಸದೆ ಪ್ರತ್ಯೇಕವಾಗಿ ವಸ್ತ್ರದಲ್ಲಿ ಸುತ್ತಿಡಬೇಕು. ಗೂಬೆಗೆ ಇನ್ನೊಂದು ಹೆಸರು ಉಲೂಕ, ಸಂಸ್ಕೃತ ಶಬ್ದ ಎನ್ನುತ್ತಾರೆ. ಉಲೂಕಪತಿ ಒಳ್ಳೆಯ ಸಂಗೀತಗಾರ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವೇ ಜನ ಸುಖಿನೋ ಭವಂತು.